ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ಒಂದು ಬ್ಲೌಸ್ ಕಟಿಂಗನ್ನು ತೋರಿಸ್ತಾ ಇದ್ದೀನಿ. ಇದು ಕೂಡ ನ್ಯೂ ಕಸ್ಟಮರ್ಸ್ದೇ, ಹೊಸಬ್ರು ಕೊಟ್ಟಿರೋದು. ಇದು ಬಂದು ನೋಡ್ತಾರೆ ಒಂದು ಸ್ವಲ್ಪ ವಯಸ್ಸಾಗಿರೋರ್ದು ಇದು ಬ್ಲೌಸು ಬಂದು. ಈ ಬ್ಯಾಕಲ್ಲೂ ಕೂಡ ಡೀಪ್ ಇಲ್ಲ, ಫ್ರಂಟಲ್ಲೂ ಕೂಡ ಡೀಪ್ ಇಲ್ಲ, ಮತ್ತು ತುಂಬ ಶೋಲ್ಡರೆಲ್ಲ ತುಂಬ ಜಾಸ್ತಿ ಇದೆ ನೋಡಿ. ಈ ಥರ ಶೋಲ್ಡರ್ ತುಂಬ ಜಾಸ್ತಿ ಇದೆ. ನೆಕ್ ಫ್ರಂಟಲ್ಲೂ ಕೂಡ ಕಡಿಮೆ ಡೀಪು, ಬ್ಯಾಕಲ್ಲೂ ಕೂಡ ಕಡಿಮೆ ಡೀಪು, ಆ ಥರ ಇದೆ. ಫ್ರಂಟು ಬ್ಯಾಕು ನೋಡ್ತಾ ಇರ್ಬೋದು, ಸೇಮ್ ಏನಿದೆಯೋ ಅಷ್ಟನ್ನೇ. ಇದು ಯಾವ ರೀತಿ ಅಳತೆ ತಗೊಳೋದು ಅಂತ ತೋರಿಸ್ತೀನಿ ನೋಡಿ. ಫಸ್ಟು ನಾನಿಲ್ಲಿ ಶೋಲ್ಡರ್ ಎಷ್ಟಿದೆ ಅಂತ, ರೆಡಿ ಎಷ್ಟೆಷ್ಟಿದೆ ಅಂತ ನೋಡ್ಕೊಳ್ಳಿ. ಶೋಲ್ಡರ್ ಬಂದು 3 ಇಂಚಿದೆ, ಹಾಗಾಗಿ ನಾವು 3.5 ತೊಗೊಬೇಕು. ಡೀಪ್ ಬಂದು ಫ್ರಂಟ್ ಡೀಪ್ ಬಂದು 6 ಇಂಚಸ್, ಬ್ಯಾಕ್ ಡೀಪು ಮತ್ತು ಫ್ರಂಟ್ ಡೀಪು ಸೇಮ್ ತೆಗೆದುಕೊಳ್ಳೋಣ. ಚೆಸ್ಟ್ ಬಂದು 10 ಇಂಚಿದೆ ಚೆಸ್ಟು. 10 ಇಂಚು ತೋಳಿನ ಉದ್ದ. 14 ಇಂಚು ಬ್ಲೌಸ್ ಉದ್ದ ಬಂದು. 5.5 ಇದೆ. ನಾನು 5.75ವರೆಗೂ ಆರ್ಮೋಲು ರೌಂಡಿಂಗ್ ಇಟ್ಕೊತೀನಿ. ಇದು ಬಂದು ಮೇಯ್ನ್ ಬಟ್ಟೆ ಕ್ಲಾತು. ನಾವು ಲೈನಿಂಗನ್ನು ಕಟ್ ಮಾಡ್ಕೊಳ್ಳೋಣ ಫಸ್ಟು. ಇದು ಉದ್ದ ತೋಳಾಗಿರೋದ್ರಿಂದ ಏನು ಹಿಂಗೆ ಫೋಲ್ಡ್ ಮಾಡ್ಕೊಂಡಿರ್ತೀವಿ, ಉದ್ದ ತೋಳಿಗೆ ಹಿಂಗೆ ತೊಗೊಬೇಕಲ್ವ, ಇಲ್ಲಿ ತೊಗೊತಾ ಇದ್ದೀನಿ. ಸ್ವಲ್ಪ ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ. ಮಾಡಿಕೊಂಡು ಇಲ್ಲಿ ಒಂದು ಸ್ವಲ್ಪ ನಾನೇನು ಮಾಡ್ತಾಯಿದ್ದೀನಿ, ಈ ರೀತಿ ಮಾರ್ಕಿಂಗ್ ಹಾಕ್ತಾಯಿದ್ದೀನಿ. ನೀಟಾಗಿ ಕಟ್ ಮಾಡ್ಕೊಳ್ಳಿ. ಈಗ ತೋಳಿನ ಉದ್ದ ಬಂದು ತೆಗೆದುಕೊಳ್ಳೋಣ. ತೋಳಿನ ಉದ್ದ ಬಂದು 10 ಇಂಚ್ ಇರೋದ್ರಿಂದ 10 ಇಂಚು ಪ್ಲಸ್ 1 ಇಂಚು ಸೇರಿಸ್ಕೊಳ್ಳಿ. 11 ಇಂಚ್ಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ತಾಯಿದ್ದೀನಿ. 11 ಇಂಚಿಗೆ ತೆಗೆದುಕೊಳ್ಳಿ. ಆ ತೋಳಿನ ಡೌನಿಂಗ್ ಅಕಸ್ಮಾತ್ ನಿಮ್ಗೆ ಗೊತ್ತಾಗಲಿಲ್ಲ ಅಂತಂದರೆ ನೀವೇನು ಮಾಡ್ಬೋದು, ಆರಾಮಾಗಿ ತೋಳನ್ನು ಇಟ್ಬಿಟ್ಟು ಆವಾಗ ನಿಮಗೆ ಡೌನಿಂಗ್ ಎಷ್ಟು ತೊಗೊಬೇಕು ಅಂತ ಕರೆಕ್ಟಾಗಿ ಗೊತ್ತಿರುತ್ತೆ ನೋಡಿ. ಇಲ್ಲ ಹಾಫ್ ಇಂಚ್ ನಾವು ಬಿಟ್ಬಿಡೋಣ.
ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ, ಇಲ್ಲೂ ಕರೆಕ್ಟಾಗಿರಲಿ. ಇಲ್ಲಿ ಎಲ್ಲಿದೆಯೋ ಕರೆಕ್ಟಾಗಿ ಕಟಿಂಗ್ ಅಷ್ಟಕ್ಕೆ ಮಾರ್ಕನ್ನು ಹಾಕ್ಕೊಳ್ಳಿ. ಅಲ್ಲಿಂದ ಹಾಫ್ ಇಂಚ್ ಮೇಲ್ಗೆ ಹಾಕ್ಕೊಂಡ್ರೆ ನಮಗೆ ತೋಳಿನ ಡೌನಿಂಗ್ ಎಷ್ಟಿದೆ ಅಂತ ನಮ್ಗೆ ಗೊತ್ತಾಗುತ್ತೆ. 4 ಇಂಚ್ವರೆಗೂ ತೋಳಿನ 3.75ವರೆಗೂ ತೊಗೊಂಡಿದ್ದಾರೆ ಫ್ರೆಂಡ್ಸ್. 3.75 ನಾನು ಕೂಡ ಕರೆಕ್ಟಾಗಿ ತೊಗೊಬೇಕಾಗತ್ತೆ, ಇಲ್ಲಾಂದರೆ ಕರೆಕ್ಟ್ ಬರಲ್ಲ ಅದು. ನೋಡಿ, ಒಂದು ಶೇಪನ್ನು ಕೊಟ್ಕೊಂಡಿದ್ದೀನಿ, ಬ್ಯಾಕ್ ಶೇಪ್. ಇಲ್ಲಿ ಒಂದು ಸ್ವಲ್ಪ ಬಟ್ಟೆಯನ್ನು ನಾನು ಕೊಡಬೇಕಾಗತ್ತೆ. ತೋಳಿಗೆ ಬಟ್ಟೆಯನ್ನು ಕೊಟ್ಕೊತೀನಿ. ಈಗ ನಾವು ಮಿಕ್ಕಿರೋ ಅಂತಹ ಬಟ್ಟೆ ಏನಿದೆ ಅದನ್ನು ಈ ಥರ ನೀಟಾಗಿ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಮತ್ತೆ ನಾನಿಲ್ಲಿ ಕ್ಲೀನಾಗಿ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಇದು ಬಂದು ಚೆಸ್ಟ್ ಒಂದು. ಇಲ್ಲಿ ನೀವು ಏನು ಮಾಡೋ ಅಷ್ಟಿಲ್ಲ, ಕರೆಕ್ಟ್ ಮಾಡ್ಕೊಳೋ ಅಷ್ಟಿಲ್ಲ. ಇಲ್ಲಿಂದ ನಾನು ಬ್ಲೌಸಿನ ಉದ್ದ ಬಂದು 14 ಇಂಚಿದೆ, ಹಂಗಾಗಿ 15 ಇಂಚ್ಗೆ ನೋಡಿ ಕರೆಕ್ಟಾಗಿ 15 ಇಂಚ್ಗೆ ನಾನಿಲ್ಲಿ ಬ್ಲೌಸ್ ಲೆಂತನ್ನು 1 ಇಂಚ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಇಲ್ಲಿ ನೀವು ಬ್ಯಾಕು ಮತ್ತು ಫ್ರಂಟು ಸೇಮ್ ತೊಗೊಬೋದು. ಯಾಕಂದರೆ ಬ್ಯಾಕ್ ಕಡಿಮೆ ತೆಗೆದುಕೊಳ್ಳಿ ಅಂತ ನಾನು ಹೇಳೋದೇ ಇಲ್ಲ, ಯಾಕಂದರೆ ಶೋಲ್ಡರ್ ಡ್ರಾಪ್ ಇದು ಆಗೋದೇ ಇಲ್ಲ. ಬ್ಯಾಕಲ್ಲೂ ಕೂಡ 6 ಇಂಚಸ್ ಇದೆ, ಫ್ರಂಟ್ ಕೂಡ 6 ಇಂಚಸ್ ಇರೋದ್ರಿಂದ ನೀವು ಫ್ರಂಟು ಬ್ಯಾಕು ಸೇಮ್ ಕಟಿಂಗ್ ಮಾಡ್ಕೊಬೋದು, ಯಾವುದೇ ಅಂಥ ವ್ಯತ್ಯಾಸ ಏನಾಗಲ್ಲ. ಶೋಲ್ಡರ್ ಡ್ರಾಪ್ ಆಗೋದು ಆ ಥರ ಏನಾಗಲ್ಲ, ಯಾಕಂದರೆ ತುಂಬ ಕಡಿಮೆ ಇರೋದ್ರಿಂದ ಸೇಮ್ ತೊಗೊಬೋದು, ತೊಂದರೆ ಏನಿಲ್ಲ. ಆದರೆ ನಾವಿಲ್ಲಿ ಫ್ರಂಟ್ ಪಾರ್ಟಲ್ಲಿ ಒಂದು ಸ್ವಲ್ಪ ಚೆಸ್ಟು ನೋಡ್ಕೊಬೇಕಾಗುತ್ತೆ, ಚೆಸ್ಟ್ ಎಷ್ಟಿದೆ ಅಂತ ಇವ್ರದ್ದು ನೋಡ್ಕೊಳ್ಳೋಣ ಫಸ್ಟು. ನಾರ್ಮಲ್ಲಾಗೇ ಇದೆ, ನಾನೊಂದು ಹಾಫ್ ಇಂಚ್ ಎಕ್ಸ್ಟ್ರಾನೇ ತೊಗೊತೀನಿ. ಇದು ನೋಡಿ, ಇದು ಫ್ರಂಟ್, ಇದು ಬ್ಯಾಕ್ ಪಾರ್ಟು, ಇದು ಫ್ರಂಟ್ ಪಾರ್ಟು. ಚೆಸ್ಟ್ ಬಂದು 10 ಇಂಚು 11 ಇಂಚು ಬೇರೆ ಬೇರೆಯೇ ಕಟ್ ಮಾಡ್ತೀನಿ ಫ್ರೆಂಡ್ಸ್, ಯಾಕಂದರೆ ಚೆಸ್ಟ್ ಒಂದು ಸ್ವಲ್ಪ ವೇರಿಯೇಷನ್ ಬರುತ್ತೆ ಬ್ಯಾಕ್ ಮತ್ತು ಫ್ರಂಟು, ಹಂಗಾಗಿ ಬೇರೆಯೇ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು ಇದು ನೆಕ್ಕು ಕೂಡ, ನೆಕ್ಕಿನ ಅಗಲ ಕೂಡ ತುಂಬ ಜಾಸ್ತಿ ಎಲ್ಲ ಏನಿಲ್ಲ ಇವ್ರದ್ದು, ಹಂಗಾಗಿ 2 ಇಂಚನ್ನು ನೆಕ್ಕಿನ ಅಗಲ 2 ಇಂಚನ್ನು ತೆಗೆದುಕೊತಾ ಇದ್ದೀನಿ. ಶೋಲ್ಡರ್ ಬಂದು 3.5 ತೆಗೆದುಕೊತಾ ಇದ್ದೀನಿ, ಯಾಕಂದರೆ ಇವ್ರದ್ದು ತುಂಬ ನೆಕ್ ಶೋಲ್ಡರ್ 3 ಇಂಚಿದೆ ರೆಡಿ, ಹಂಗಾಗಿ 3.5 ತಗೊಂಡಿದ್ದೀನಿ. ಇಲ್ಲಿ ಬಂದು 5.75ವರೆಗೂ ತೆಗೆದುಕೊಂಡಿದ್ದಾರೆ ಅವರು, ನಾನು 5.75 ತೊಗೊತೀನಿ.
ಇಲ್ಲಿ ಬಂದು 1 ಇಂಚು ಅಥವಾ ಒಂದು ಕಾಲ್ಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳೋಣ. ನೋಡಿ, ಇಷ್ಟೆ. 10 ಇಂಚ್ ಇರೋದ್ರಿಂದ ನಾನು 9.5ಗೆ ಹಾಕ್ತಾಯಿದ್ದೀನಿ ಚೆಸ್ಟ್ ಮತ್ತು ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ಬ್ಯಾಕ್ ಡೀಪ್ ಬಂದು 6 ಇಂಚಿದೆ, 6 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊತೀನಿ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಈಗ ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಈಗ ಫ್ರಂಟ್ ಪಾರ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಒಂದು ಸಲ ಚೆಕ್ ಮಾಡ್ಕೊಂಬಿಡಿ, ಇದು ಕರೆಕ್ಟಾಗಿದೆಯಾ ಅಂದ್ಬಿಟ್ಟು ಚೆಕ್ ಮಾಡ್ಕೊಳ್ಳೋಣ. ಆರ್ಮೋಲ್ ರೌಂಡಿಂಗ್ ಎಷ್ಟಿದೆ ಅದನ್ನು ಒಂದು ಸಲ ಚೆಕ್ ಮಾಡ್ಕೊಳ್ಳಿ ಬೇಕು ಅಂದರೆ ನೀವು. 8 ಇಂಚಿದೆ, ಕರೆಕ್ಟಾಗಿ 8 ಇಂಚಿದೆ. ನಾವು ಇಲ್ಲಿಗೆಲ್ಲ ತೆಗೆದುಕೊಂಡಂಗಿಲ್ಲ, ಎಲ್ಲಿಗೆ ಸ್ಟಿಚ್ ಮಾಡ್ತೀವೋ ಅಲ್ಲಿಂದ ಕರೆಕ್ಟಾಗಿ ಇಟ್ಕೊಳ್ಳಿ. ನೋಡಿ, ಕರೆಕ್ಟಾಗಿ 8 ಇಂಚ್ಗೆ ನಮ್ಮದು ಅವ್ರದ್ದೇನು ಆರ್ಮೋಲ್ ರೌಂಡಿಂಗ್ ಇದೆಯೋ ಅಲ್ಲಿಗೆ ಕರೆಕ್ಟಾಗಿ ಆರ್ಮೋಲ್ ರೌಂಡಿಂಗು ಬರ್ತೈತೆ. 8 ಇಂಚು ಕರೆಕ್ಟಾಗಿದೆ, 8 ಇಂಚು ಕರೆಕ್ಟಾಗಿದೆ, ಮ್ಯಾಚ್ ಆಗುತ್ತೆ. ಇದೀಗ ಇದನ್ನು ಇಟ್ಕೊಳ್ಳೋಣ. 5.75 ತೊಗೊಬೇಕು ಅದಕ್ಕೆ. ಅವ್ರದ್ದು 5.75 ಇರೋದ್ರಿಂದ ನಾವು ಕೂಡ 5.75 ತೊಗೊಂಡಿದ್ದೀವಿ, ಹಂಗಾಗಿ ಕರೆಕ್ಟಾಗಿ ಬರ್ತಾ ಇದೆ. ಇದೊಂದು ಸ್ವಲ್ಪ ಎಳಿತೀನಿ ನಾನಿಲ್ಲಿ, ಯಾಕಂದರೆ ಫ್ರಂಟಲ್ಲಿ ಒಂದು ಸ್ವಲ್ಪ ಚೆಸ್ಟ್ ಹಾಫ್ ಇಂಚು ನಾವೇನು ಮಾಡಬೇಕಾಗತ್ತೆ, ಲೂಸಿಂಗ್ ಅಂತ ತೊಗೊಬೇಕಾಗತ್ತೆ. ಬ್ಯಾಕಲ್ಲಿ ಹಾಫ್ ಇಂಚ್ ಕಡಿಮೆ ಮಾಡಬೇಕು. ಹಂಗಾಗಿ ಇಲ್ಲೂ ಕೂಡ ನಾನು 2.25ವರೆಗೂ ನಾನೇನು ಮಾಡ್ತೀನಿ, ನೆಕ್ ಅಗಲ ತೊಗೊತೀನಿ ಮತ್ತು 3.5 ಶೋಲ್ಡರನ್ನು ತೊಗೊತೀನಿ. ಇಲ್ಲಿ ಒಂದು ಸ್ವಲ್ಪ ವೇರಿಯೇಷನ್ ಆಯಿತು, ನೋಡ್ತಾ ಇರ್ಬೋದು. ಮತ್ತು ಇಲ್ಲೂ ಕೂಡ 5.75ಗೆ ನಾನೇನು ಮಾಡ್ತೀನಿ, ತೊಗೊತೀನಿ. 10.5ಗೆ ಒಂದು ಮಾರ್ಕ್ ಹಾಕೋಣ. ನೋಡಿ, 10.5.
ಮತ್ತು ಇನ್ನೊಂದು ಗಮನ ಇಟ್ಕೊಬೇಕು, ಅವರು ಕೊಟ್ಟಿರೋದು ಲೈನಿಂಗ್ ಅಳತೆ ಸ್ಟಿಚ್ ಮಾಡೋದಕ್ಕೆ, ಮತ್ತು ಅಳತೆ ಕೊಟ್ಟಿರೋದು ಪ್ಲೈನ್ ಬ್ಲೌಸ್. ಹಂಗಾಗಿ ಒಂದು ಸ್ವಲ್ಪ ಕೇರ್ಫುಲ್ಲಾಗಿ ನಾವು ಸ್ಟಿಚಿಂಗನ್ನು ಮಾಡಬೇಕು. ನೋಡಿ, 2 ಕಾಲು, 3.5, ಇದು ಕೂಡ 5.75ಗೆ ಹಾಕ್ಕೊತಾ ಇದ್ದೀನಿ. ಚೆಸ್ಟ್ ಬಂದು 10.5, 10 ಇಂಚು ಇರೋದು ರೆಡಿ. ನಾನು ಹಾಫ್ ಇಂಚು ಲೂಸಿಂಗ್ ಅಂತ ತೊಗೊಂಡಿದ್ದೀನಿ. ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ಇಲ್ಲೂ ಕೂಡ ಅಷ್ಟೇ 3/4 ಇಂಚು, ಇಲ್ಲೊಂದು ಸ್ವಲ್ಪ ಒಳಗಡೆ ಹಿಂಗೆ ತಗೊಂಡಿದ್ದನ್ನು ನೀಟಾಗಿ ಹಿಂಗೆ ಮಾಡ್ಕೊಂಬಿಡಿ. ಈಗ ಒಂದು ಸಲ ಇಲ್ಲಿ ಹಾಫ್ ಇಂಚ್ ನಾವು ಸ್ಟಿಚಿಂಗಿಗೆ ಬಿಟ್ಬಿಡೋಣ. ಹಾಫ್ ಇಂಚ್ ಎಕ್ಸ್ಟ್ರಾ ಬರಬೇಕು. ಈಗ ನಮಗೆ 8.5 ಬರಬೇಕು. ಆ ಥರ ಫಸ್ಟು ನೋಡ್ಕೊಂಬಿಡೋಣ. ಕಟ್ ಮಾಡೋದಕ್ಕಿಂತ ಮುಂಚೆ ನೋಡ್ಕೊಳ್ಳಿ. ನೋಡಿ, ಇಲ್ಲಿ ಕಟ್ ಮಾಡ್ತೀನಿ, ಇಲ್ಲಿಗೆ ಸ್ಟಿಚಿಂಗ್ ಬರುತ್ತೆ, ಇಲ್ಲಿಗೂ ಕೂಡ ಸ್ಟಿಚಿಂಗ್ ಬರುತ್ತೆ. ಈಗ ಒಂದು ಸಲ ಚೆಕ್ ಮಾಡಿ, ಹಾಫ್ ಇಂಚ್ ನಮಗೆ ಎಕ್ಸ್ಟ್ರಾ ಬರಬೇಕು, 8.5 ಬರಬೇಕು. ಆ ಥರ ನೋಡ್ಕೊಳ್ಳಿ. ನೋಡಿ, 9.5 ಬರ್ತಾಯಿತ್ತು, ಇದು 9.5 ಬರ್ತಾೈತೆ. 9.5ಲಿ ಹಾಫ್ ಇಂಚ್ ಅಥವಾ 3/4 ಇಂಚು ಹೋದರೂ ಕೂಡ ಒಂದು ಸ್ವಲ್ಪ ಏನಾಗುತ್ತೆ, ಜಾಸ್ತಿ ಆಗುತ್ತೆ. ಹಂಗಾಗಿ ಏನು ಮಾಡಬೇಕು, ಸ್ವಲ್ಪ ಸ್ವಲ್ಪ ಹಿಂಗೆ ಕೊಟ್ಕೊಳ್ಳೋಣ. ಅವಾಗೇನಾಗುತ್ತೆ, ಇನ್ನು ಸ್ವಲ್ಪ ಕಡಿಮೆ ಆಯಿತು ನಮಗೆ. ಸ್ವಲ್ಪ ಮೇಲ್ಗಡೆಗೆ ಮಾಡ್ಕೊಳ್ಳಿ, ಅವಾಗೇನಾಗುತ್ತೆ ಹಾಫ್ ಇಂಚ್ ಕಡಿಮೆ ಆಗುತ್ತೆ ಇದು ಮಾರ್ಕಿಂಗ್. ಇಲ್ಲೂ ಕೂಡ 6 ಇಂಚೆ ತೆಗೆದುಕೊಳ್ಳೋಣ. ತೋರಿಸ್ತೀನಿ ಕಟಿಂಗ್ ಆದಮೇಲೆ. ಇಷ್ಟೇ. ಬ್ಲೌಸ್ ಲೆಂತ್ ಬಂದು 14 ಇರೋದ್ರಿಂದ 15, 16, 16.5 ಇಟ್ಕೊತೀನಿ. 2.5 ಇಂಚು ಎಕ್ಸ್ಟ್ರಾ ತೊಗೊಂಡೆ, ಫ್ರಂಟಲ್ಲಿ 2.5 ಇಂಚ್ ಎಕ್ಸ್ಟ್ರಾ ತೊಗೊಂಡೆ. ಇಲ್ಲಿ ಬಂದು ಬೆಲ್ಟ್ ಬಂದು 3.5 ತೊಗೊಂಡಿದ್ದೀನಿ ಕಾಮನ್ನಾಗಿ. ನೋಡಿ, ಈ ರೀತಿ ಇಲ್ಲಿ ಏನಿದೆಯೋ ಇಲ್ಲಿ ಈ ಮಧ್ಯಕ್ಕೆ ಒಂದು ಈ ಥರ ಹಾಕ್ಕೊಳ್ಳಿ.
ಇಲ್ಲಿಂದ 3 ಇಂಚಸ್ಗೆ ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಇಲ್ಲಿಂದ 2.5ಗೆ ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಇದನ್ನು ಹಿಂಗೆ ಕೊಡೋಣ. ಇಲ್ಲಿ ಹಾಫ್ ಇಂಚ್ ಬೇಕು ಅಂದರೆ ನೀವು ಇಲ್ಲಿ ಡಾಟ್ ಇಟ್ಕೊಬೋದು, ಇಲ್ಲಾಂದರೆ ಹಿಂಗೆ ಕಟ್ ಮಾಡಿದ್ರೆ ಓಕೆ. ನೋಡಿ, ಬೆಡ್ ಪಟ್ಟಿ ರೆಡಿ ಆಯಿತು. ಸ್ವಲ್ಪ ಜಾಸ್ತಿ ಆಗ್ತೈತೆ ಅಂದಾಗ ನೀವೇನು ಮಾಡಿ, ಸ್ವಲ್ಪ ಮೇಲ್ಗಡೆ ಕಟ್ ಮಾಡ್ಕೊಳ್ಳಿ. ಅವಾಗೇನಾಗುತ್ತೆ, ನಮ್ಮ ಏನು ಮಾರ್ಕಿಂಗ್ ಇರುತ್ತೆ ಅದು ಪರ್ಫೆಕ್ಟಾಗಿ ನಮಗೆ ಸಿಗುತ್ತೆ. ಒಂದ್ಸಲ ಚೆಕ್ ಮಾಡಿ. ಈಗ ನೋಡಿ, ನಾನು ತೋರಿಸ್ತೀನಿ. ಇಲ್ಲಿ ಹಾಫ್ ಇಂಚು ಈ ಥರ ಹಿಡಿದ್ಬಿಡಿ ಫಸ್ಟು. ನೋಡಿ, ಈಗ ಚೆಕ್ ಮಾಡೋಣ ಒಂದ್ಸಲ. ನಮಗೆ 8.5 ಕರೆಕ್ಟಾಗಿ ಸಿಗಬೇಕು, ಅಷ್ಟು ಸಿಗುತ್ತಾ ಒಂದ್ಸಲ ಚೆಕ್ ಮಾಡಿ. ನಮ್ಮ ಸ್ಟಿಚಿಂಗ್ ಇಲ್ಲಿಗೆ ಬರೋದ್ರಿಂದ ನೋಡಿ, ಸ್ಟಿಚಿಂಗ್ ಇಲ್ಲಿ ಬರುತ್ತೆ ಕರೆಕ್ಟಾಗಿ. ಒಂದ್ಸಲ ಚೆಕ್ ಮಾಡ್ಕೊಂಬಿಡ್ತೀನಿ. ನೋಡಿ, ಹಿಂಗೆ ಇಟ್ಕೊಳ್ಳಿ. ನಾವು ಇಲ್ಲಿಗೆ ಅಲ್ವಾ ಸ್ಟಿಚಿಂಗ್ ಮಾಡೋದು, ಈ ರೀತಿಯೇ ನೋಡ್ಕೊಬೇಕು ನೀವು. 8.5 ಕರೆಕ್ಟಾಗಿ ಬರಬೇಕು ನಮಗೆ. ನೋಡಿ, ಕರೆಕ್ಟಾಗಿ 8.5ಗೆ ಬರ್ತೈತೆ. ಸಾರಿ, 8 ಇಂಚ್, 8 ಇಂಚ್ ಬರಬೇಕಿತ್ತು, ಇನ್ನೂ ಕಡಿಮೆ ಎಲ್ಲ ಮಾಡೋಕ್ಕಾಗಲ್ಲ. ಒಂದು ಸ್ಟಿಚ್ ಹಾಕಬೇಕಾದ್ರೆ ನೋಡ್ಕೊಂಡು ಹಾಕಿ ಅಷ್ಟೇನೆ. ಸ್ವಲ್ಪ ಇಲ್ಲೊಳಗಡೆಗೆ ಹಾಕ್ಕೊಂಡ್ರೆ ಆಯಿತು. ಸ್ವಲ್ಪ ಒಳಗಡೆಗೆ ಸ್ಟಿಚ್ ಹಾಕ್ಕೊಂಡ್ರೆ ಆಯಿತು, ಅವಾಗ ಕರೆಕ್ಟಾಗಿ ನಮಗೆ ಸಿಗುತ್ತೆ. ನೋಡಿ, ಇನ್ನೊಂದು ಸ್ವಲ್ಪ ಒಳಗಡೆಗೆ ಸ್ಟಿಚ್ ಹಾಕ್ಕೊಳ್ಳಿ, ಅವಾಗ 8 ಇಂಚಿಗೆ ನಮಗೆ ಸಿಗುತ್ತೆ. ಇಲ್ಲಿ ಒಂದು ಸ್ವಲ್ಪ ಒಳಗಡೆಗೆ ಸ್ಟಿಚ್ ಹಾಕೊಂಡ್ರೆ ಕರೆಕ್ಟಾಗುತ್ತೆ. ಒಂದು ಕಾಲು ಇಂಚ್ ಅಷ್ಟೇ, ತುಂಬ ಅಲ್ಲ, ಕಾಲು ಇಂಚ್ ಒಳಗೆ ಹಾಕೊಂಡ್ರೆ ಇವಾಗ ನಮ್ಮದು ಬ್ಯಾಕು ಮತ್ತು ಫ್ರಂಟು ಕೂಡ ಮ್ಯಾಚ್ ಆಗುತ್ತೆ, ತೋಳ್ದು ಕೂಡ ಮ್ಯಾಚ್ ಆಗುತ್ತೆ.
ತೋಳು ಒಂದು ಸಲ ಚೆಕ್ ಮಾಡ್ಕೊಂಬಿಡಿ. ತೋಳು ಇದರಲ್ಲಿ ಚೆಕ್ ಮಾಡ್ಕೊಂಬಿಡಿ, ಬ್ಯಾಕ್ ಪಾರ್ಟಲ್ಲಿ ಚೆಕ್ ಮಾಡೋಣ. ನೋಡಿ, ಬ್ಯಾಕಲ್ಲೂ ಕೂಡ ತೋರಿಸ್ತೀನಿ ನಾನು. ಸ್ಟಿಚಿಂಗ್ ನಮ್ಮದು ಇಲ್ಲಿಂದಲೇ ಇರುತ್ತೆ, ಹಿಂಗಿರುತ್ತೆ. ಹಿಂಗೆ ಮಾಡ್ಕೊಂಬನ್ನಿ. ಸ್ಟಿಚಿಂಗ್ ನಾವು ಇದನ್ನು ಸೇರಿಸ್ಕೊಂಡೇ ಹಾಕ್ಕೊಳೋದು. ನೋಡಿ, ಕರೆಕ್ಟಾಗಿ ಸ್ಟಿಚಿಂಗ್ ಬರ್ತಾಯಿತ್ತು ಇಲ್ಲಿಗೆ. ಅಂದರೆ ನಾನು ಇಲ್ಲಿಗೆ ಎಕ್ಸ್ಟ್ರಾ ಬಟ್ಟೆಯನ್ನು ಕೊಟ್ಕೊಬೇಕು. ತೋಳು ಕರೆಕ್ಟಾಗಿ ಬರ್ತೈತೆ ಇದರಲ್ಲಿ ಬ್ಯಾಕ್ ಪಾರ್ಟಲ್ಲಿ, ಅದು ಕೂಡ ಕರೆಕ್ಟಾಗೆ ಬರುತ್ತೆ. ಈ ರೀತಿ ಮಾಡ್ಕೊಳ್ಳಿ ನೀವು. ಅವಾಗ ಏನಾಗುತ್ತೆ, ಕರೆಕ್ಟಾಗಿ ನಾವು ಸ್ಟಿಚಿಂಗ್ ಕೂಡ ಕರೆಕ್ಟಾಗೆ ಬರುತ್ತೆ. ಬೆಡ್ ಪಟ್ಟಿ ಏನಿದೆ ಅದು ಇನ್ನೊಂದು ಬೆಡ್ ಪಟ್ಟಿಯನ್ನು ನಾವು ಇದರೊಳಗೆ ಕಟ್ ಮಾಡ್ಕೊಬೋದು. ಎರಡು ಬೆಡ್ ಪಟ್ಟಿ ಏನಿದೆ ಅದನ್ನು ಇಲ್ಲಿ ಕಟ್ ಮಾಡ್ಕೊಳ್ಳಿ. ಈಗ ಕರೆಕ್ಟಾಗಿ ಆಯಿತು ಎಲ್ಲವನ್ನು. ಇದರೊಳಗೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೆ ಕಟ್ ಮಾಡ್ಕೊಬೋದು. ತೋಳಿಗೂ ಸಹ ಬಟ್ಟೆ ಕಟ್ ಮಾಡ್ಕೊಬೋದು. ಈಗ ಈ ಬಟ್ಟೆಯನ್ನು ಇಟ್ಟು ಸ್ವಲ್ಪ ಜಾಸ್ತಿ ಕಟ್ ಮಾಡ್ಕೊಳ್ಳಿ. ಒಂದೊಂದು ಕಾಲು ಇಂಚು ಅಥವಾ ಹಾಫ್ ಇಂಚು ಜಾಸ್ತಿ ಕಟ್ ಮಾಡ್ಕೊಳ್ಳಿ. ತೋಳು ಯಾವುದು ಆ ಕಡೆ ಈ ಕಡೆ ಅಂತ ಏನೂ ಇಲ್ಲ, ಯಾಕಂದರೆ ಲೀಫ್ ಬಂದು ಎರಡೂ ಕಡೆಯಿಂದನೂ ಕೂಡ ಸೇಮ್ ಇದೆ. ಹಿಂಗೆ ಆಪೋಸಿಟು ಕೂಡ ಹಿಂಗೆ ಇದೆ, ಈ ಕಡೆನೂ ಕೂಡ ಎರಡೂ ಸೈಡು ನೋಡಿ ಹಿಂಗೂ ಕೂಡ ಇದೆ, ಹಿಂಗೂ ಕೂಡ ಇರೋದ್ರಿಂದ ನಮ್ಮದೇನು ಪ್ರಾಬ್ಲಮ್ ಇಲ್ಲ. ನಾರ್ಮಲ್ ಹಂಗೆ ಕಟ್ ಮಾಡ್ಕೊಬೋದು, ಯಾವ ಕಡೆಯಿಂದ ಬೇಕಾದರೂ ಕಟ್ ಮಾಡ್ಕೊಬೋದು.
ನೋಡಿ, ಈ ರೀತಿ ನೀಟಾಗಿ ಎಲ್ಲ ಕಟ್ ಮಾಡಿ ಎತ್ತಿಟ್ಕೊಳ್ಳಿ. ನೋಡಿ, ಈ ರೀತಿ ಇದನ್ನು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೆ ಯೂಸ್ ಮಾಡ್ಕೊಬೋದು. ಎಲ್ಲ ಪೀಸ್ಗಳು ನಮಗೆ ಇಲ್ಲಿ ನೀಟಾಗಿ ಸಿಕ್ತು. ಈ ರೀತಿ ಕಟ್ ಮಾಡ್ಕೊಬೇಕಾಗತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends.